ಸ್ನೇಹಿತರೆ, ನಮ್ಮ ಪುರಾಣಗಳಲ್ಲಿ ಪ್ರಸಿದ್ಧವಾದ ಕಥೆಗಳಲ್ಲಿ ಸಮುದ್ರ ಮಂಥನದ ಕಥೆಯೂ ಒಂದು. ಈ ಸಮುದ್ರ ಮಂಥನವು ಯಾರ್ಯಾರಿಗೆಲ್ಲ ನಡೆಯಿತು, ಕೊನೆಯದಾಗಿ ಇದರ ಪ್ರತಿಫಲ ಏನಾಯಿತು ಎನ್ನುವುದನ್ನು ಒಂದು ಚಿಕ್ಕ ಕಥೆಯ ಮೂಲಕ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣ ನೋಡಿ, ಒಂದು ಲೈಕ್ ಮಾಡಿ, ಅದೇ ರೀತಿ ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಚಾನೆಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆಯೂ ಇಂತಹ ಕಥೆಗಳನ್ನು ತರುವಂತೆ ನನ್ನನ್ನು ಪ್ರೋತ್ಸಾಹಿಸಿ. ದೇವತೆಗಳ ರಾಜ ಇಂದ್ರ. ಆತ ತನ್ನ ಆನೆಯ ಮೇಲೆ ಸವಾರಿ ಮಾಡುವಾಗ ದೂರ್ವಾಸ ಎಂಬ ಋಷಿಯು ಇಂದ್ರನಿಗೆ ಒಂದು ವಿಶೇಷ ಮಾಲೆಯನ್ನು ಕೊಡುತ್ತಾರೆ. ಇಂದ್ರ ಮಾಲೆಯನ್ನು ಸ್ವೀಕರಿಸಿ ಅದನ್ನು ಆನೆಯ ಸೊಂಡಿಲಿನ ಮೇಲೆ ಇಡುತ್ತಾನೆ. ಆನೆಗೆ ಹೂಮಾಲೆಯ ಗಂಧದಿಂದ ಕಿರುಕುಳ ಉಂಟಾಗಿ ಮಾಲೆಯನ್ನು ನೆಲಕ್ಕೆ ಹಾಕುತ್ತದೆ. ಈ ಹಾರವು ಸಿರಿ ಮತ್ತು ಭಾಗ್ಯದ ಸಂಕೇತವಾಗಿದ್ದು ಅದನ್ನು ಪ್ರಸಾದ ರೂಪವಾಗಿ ಕಾಣಬೇಕಿತ್ತು. ಅಪಮಾನದಿಂದ ಕ್ರೋಧಿತರಾದ ದೂರ್ವಾಸ ಮುನಿಗಳು ಇಂದ್ರ ಹಾಗೂ ಎಲ್ಲ ದೇವತೆಗಳ ಶಕ್ತಿ, ಸಾಮರ್ಥ್ಯ ಹಾಗೂ ಭಾಗ್ಯಗಳು ಕಳೆದು ಹೋಗಲಿ ಎಂದು ಶಾಪ ನೀಡುತ್ತಾರೆ. ನಂತರ ದೇವತೆಗಳು ಅಸುರರೊಂದಿಗೆ ಯುದ್ಧದಲ್ಲಿ ಸೋಲನ್ನು ಒಪ್ಪಿದರು. ಅಸುರರ ರಾಜ ಬಲಿ ಸ್ವರ್ಗವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಾನೆ. ಆಗ ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆ. ವಿಷ್ಣು ರಾಜತಾಂತ್ರಿಕತೆಯಿಂದ ಅಸುರರೊಡನೆ ವ್ಯವಹರಿಸಲು ಹೇಳಿದ. ದೇವತೆಗಳು ಅಸುರರೊಂದಿಗೆ ಒಪ್ಪಂದ ಮಾಡಿಕೊಂಡು ಸಮುದ್ರವನ್ನು ಅಮೃತಕ್ಕಾಗಿ ಕಡೆದು ಅದನ್ನು ತಮ್ಮಲ್ಲಿ ಹಂಚಿಕೊಳ್ಳಲು ಒಪ್ಪಿಕೊಂಡರು. ಆದರೆ ಅಮೃತವು ದೇವತೆಗಳಿಗೆ ಮಾತ್ರ ದಕ್ಕುವಂತೆ ಮಾಡುವುದಾಗಿ vishnu ದೇವತೆಗಳಿಗೆ ಮಾತು ಕೊಡುತ್ತಾನೆ. ಕ್ಷೀರ ಸಮುದ್ರ ಮಂಥನ ಒಂದು ಸುದೀರ್ಘವಾದ ಪ್ರಕ್ರಿಯೆ. ಕಡೆಗೋಲಾಗಿ ಮಂದರಾಚಲವನ್ನು ಹಗ್ಗವಾಗಿ ಸರ್ಪಗಳ ರಾಜ ವಾಸುಕಿಯನ್ನು ಬಳಸಲಾಯಿತು. ದೇವತೆಗಳು ಹಾವಿನ ಬಾಲವನ್ನು ಮತ್ತು ಅಸುರರು ಹಾವಿನ ಹೆಡೆಯನ್ನು ಹಿಡಿದರು. ಹಾವನ್ನು ಒಮ್ಮೆ ಅಸುರರು ಒಮ್ಮೆ ದೇವತೆಗಳು ಎಳೆದರು. ಇದರಿಂದ ಬೆಟ್ಟವು ತಿರುಗತೊಡಗಿತು. ಸಮುದ್ರ ಮಂಥನ ಪ್ರಾರಂಭವಾಯಿತು. ಆದರೆ ಬೆಟ್ಟವು ಸಾಗರದಲ್ಲಿ ಕುಸಿಯತೊಡಗಿತು. ವಿಷ್ಣುವು ಒಂದು ಆಮೆಯಾಗಿ ತನ್ನ ಎರಡನೇ ಕೂರ್ಮ ಅವತಾರ ತಾಳಿ ತನ್ನ ಬೆನ್ನಿನ ಮೇಲೆ ಬೆಟ್ಟವನ್ನು ಹೊರುತ್ತಾನೆ. ದೇವತೆಗಳು ಹಾಗೂ ಅಸುರರು ಸಮುದ್ರ ಮಂಥನ ಮಾಡುವಾಗ ಒಂದು ಕೊಡ ವಿಷ ಸಮುದ್ರದಿಂದ ಹೊರಬರುತ್ತದೆ. ಇದರಿಂದ ದೇವತೆಗಳು ಹಾಗೂ ಅಸುರರು ಭಯಭೀತರಾಗುತ್ತಾರೆ. ಏಕೆಂದರೆ ಈ ವಿಷವು ಸೃಷ್ಟಿಯನ್ನೇ ನಾಶ ಮಾಡುವಷ್ಟು ಪ್ರಭಾವಶಾಲಿ. ವಿಷ್ಣುವಿನ ಸಲಹೆಯ ಮೇರೆಗೆ ದೇವತೆಗಳು ಶಿವನ ಬಳಿ ರಕ್ಷಣೆ ಹಾಗೂ ಸಹಾಯ ಕೇಳಲು ಹೋಗುತ್ತಾರೆ. ಜೀವಕೋಟಿಯ ಮೇಲಿನ ಅನುಕಂಪದಿಂದ shiva ವಿಷವನ್ನು ನುಂಗಿ ತನ್ನ ಕಂಠದಲ್ಲಿ ಹಿಡಿದಿಡುತ್ತಾನೆ. ಇದು ಎಷ್ಟು ತೀಕ್ಷ್ಣವಾದ ವಿಷವೆಂದರೆ ಶಿವನ ಕಂಠವು ನೀಲಿಯಾಗಿ ಹೋಯಿತು. ಈ ಕಾರಣದಿಂದ ಶಿವನನ್ನು ನೀಲಕಂಠ ಎಂದು ಕರೆಯುತ್ತಾರೆ. ಸಾಗರಮಥನ ಕಾಲದಲ್ಲಿ ದೊರೆತಿವೆ ಎನ್ನಲಾದ ಅಮೂಲ್ಯವಾದ ರತ್ನಗಳು ಇಂದಿಗೂ ಕೂಡ ಹಿಂದೂ ಧರ್ಮದಲ್ಲಿ ವಿಶೇಷವಾದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಮೊದಲನೆಯದಾಗಿ ದೊರೆತ ಹಾಲಾಹಲವನ್ನು ಶಿವನು ಸ್ವೀಕರಿಸುತ್ತಾನೆ. ಅದರಿಂದ ನೀಲಕಂಠನೆಂಬ ಹೆಸರು ಪಡೆಯುತ್ತಾನೆ. ಸಮುದ್ರಮಥನದಿಂದ ದೊರೆತ ಮುಂದಿನ ರತ್ನ ಕಾಮಧೇನು ಎಂಬ ಹಸು. ಕಾಮಧೇನು ಹಸು ಕೂಡ ಸಾಗರಮಥನದಿಂದ ಹೊರಹೊಮ್ಮಿದೆ. ಕಾಮಧೇನು ಹಸುವನ್ನು ಹಸುಗಳ ಅತ್ಯುತ್ತಮ ತಳಿ ಎಂದು ಪರಿಗಣಿಸಲಾಗಿದೆ. ಸಾಗರಮಥನದಿಂದ ಹೊರಹೊಮ್ಮಿದ ಕಾಮಧೇನು ಹಸುವನ್ನು ಋಷಿಗಳು ಸ್ವೀಕರಿಸುತ್ತಾರೆ. ಸಮುದ್ರಮಥನದಿಂದ ದೊರೆತ ಇನ್ನೊಂದು ಅಮೂಲ್ಯ ರತ್ನ ಎಂದರೆ ಉಚ್ಚೈಶ್ರವ, ಅಂದರೆ ಎತ್ತರವಾದ ಶ್ವೇತವರ್ಣದ ಕುದುರೆ. ಆಕಾಶದಲ್ಲಿಯೂ ಹಾರಬಲ್ಲ ಶ್ವೇತವರ್ಣದ ಈ ಕುದುರೆಯು ಸಮುದ್ರಮಥನದಿಂದ ಹೊರಹೊಮ್ಮಿದೆ. ಇದನ್ನು ಅಸುರರ ರಾಜ ಬಲಿಯು ತನ್ನ ಬಳಿ ಇರಿಸಿಕೊಳ್ಳುತ್ತಾನೆ ಎನ್ನಲಾಗುತ್ತದೆ.
ಅದೇ ರೀತಿ ದೊರೆತ ಇನ್ನೊಂದು ರತ್ನ ಎಂದರೆ ಐರಾವತ ಆನೆ. ಆನೆಗಳಲ್ಲಿಯೇ ಅತ್ಯುತ್ತಮವಾದ ಐರಾವತ ಆನೆ ಕೂಡ ಸಮುದ್ರ ಮಂಥನದಿಂದ ಹೊರಹೊಮ್ಮಿದೆ. ಬಿಳಿ ಬಣ್ಣದ ಈ ಅದ್ಭುತ ಆನೆಗೆ ಹಾರುವ ಶಕ್ತಿ ಇತ್ತು. ಇಂದ್ರನು ಈ ಆನೆಯನ್ನು ತನ್ನ ಬಳಿ ಇರಿಸಿಕೊಳ್ಳುತ್ತಾನೆ. ಮುಂದಿನ ರತ್ನ ಕೌಸ್ತುಭಮಣಿ. ಕೌಸ್ತುಭಮಣಿ ಎಂಬ ಅಮೂಲ್ಯ ರತ್ನವು ಸಾಗರ ಮಂಥನದಿಂದ ಹೊರಹೊಮ್ಮಿದೆ. ಭಗವಾನ್ ವಿಷ್ಣುವೇ ಈ ದಿವ್ಯವಾದ ಹೊಳೆಯುವ ರತ್ನವನ್ನು ತನ್ನ ಬಳಿ ಇರಿಸಿಕೊಳ್ಳುತ್ತಾನೆ. ಅದೇ ರೀತಿ ಕಲ್ಪವೃಕ್ಷ ಕೂಡ ಸಾಗರ ಮಂಥನದಿಂದಲೇ ಹೊರಹೊಮ್ಮಿದೆ. ಕಲ್ಪವೃಕ್ಷವನ್ನು ಇಂದಿಗೂ ಪೂಜನೀಯ ವೃಕ್ಷವಾಗಿ ಪೂಜಿಸಲಾಗುತ್ತದೆ. ಸುಂದರಿಯಾದ ಅಪ್ಸರೆ ರಂಭೆ ಕೂಡ ಸಾಗರ ಮಂಥನದಿಂದಲೇ ಹೊರಹೊಮ್ಮಿದ್ದಾಳೆ. ಇಂದ್ರದೇವನ ಸಭೆಯ ನರ್ತಕಿಯಾಗಿ ಈಕೆಯನ್ನು ದೇವತೆಗಳಿಗೆ ನೀಡಲಾಯಿತು. ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀದೇವಿ ಕೂಡ ಸಾಗರ ಮಂಥನ ಕಾಲದಲ್ಲಿ ಹೊರಹೊಮ್ಮಿದ್ದಾಳೆ. ವಾಸ್ತವವಾಗಿ ವಿಷ್ಣುದೇವನು ಬ್ರಹ್ಮಾಂಡದ ಕಾರ್ಯಾಚರಣೆಯಲ್ಲಿ ನಿರತನಾಗಿದ್ದುದರಿಂದ ಲಕ್ಷ್ಮೀದೇವಿಯು ಸಮುದ್ರದಲ್ಲಿ ಲೀನಲಾಗುತ್ತಾಳೆ. ಆದರೆ ಲಕ್ಷ್ಮೀದೇವಿ ಸಾಗರ ಮಂಥನದಿಂದ ಮತ್ತೆ ಹೊರಬರುತ್ತಾಳೆ. ಲಕ್ಷ್ಮಿಯೇ ವಿಷ್ಣುವಿನ ಬಳಿ ಹೋಗಲು ನಿರ್ಧರಿಸಿದಳು. ವಾರುಣಿ ಎಂಬ ಒಂದು ರತ್ನ ಕೂಡ ಸಾಗರ ಮಂಥನದಿಂದ ಹೊರಹೊಮ್ಮಿದೆ. ಇದು ನಿಜವಾಗಿಯೂ ಒಂದು ರೀತಿಯ ಮದ್ಯ. ಅಸುರರು ಈ ವಾರುಣಿಯನ್ನು ಅಂದರೆ ಮದ್ಯವನ್ನು ಪಡೆಯುತ್ತಾರೆ. ಚಂದ್ರ ಕೂಡ ಸಾಗರ ಮಂಥನದಿಂದ ಹೊರಹೊಮ್ಮುತ್ತಾನೆ. ಶಿವನು ಅದನ್ನು ಮುಡಿಯಲ್ಲಿ ಧರಿಸುತ್ತಾನೆ. ಶಿವನು ತನ್ನ ಮುಡಿಯಲ್ಲಿ ಚಂದ್ರನನ್ನು ಇಟ್ಟುಕೊಂಡಿರುವ ಕಾರಣ ಆತನನ್ನು ಚಂದ್ರಾಧರ ಎಂದು ಕರೆಯಲಾಗುತ್ತದೆ. ಪಾಂಚಜನ್ಯ ಶಂಖ ಕೂಡ ಸಾಗರ ಮಂಥನದಿಂದಲೇ ಹೊರಹೊಮ್ಮಿದೆ. ಭಗವಾನ್ ವಿಷ್ಣುವು ಈ ಶಂಖವನ್ನು ತನ್ನ ಬಳಿ ಇಟ್ಟುಕೊಳ್ಳುತ್ತಾನೆ. ಪಾರಿಜಾತ ಎಂಬ ಒಂದು ಹೂವು ಕೂಡ ಸಾಗರ ಮಂಥನ ಕಾಲದಲ್ಲಿ ಹೊರಹೊಮ್ಮುತ್ತದೆ. ಈ ವೃಕ್ಷಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವಿದೆ. ಪೂಜೆಯಲ್ಲಿ ಪಾರಿಜಾತ ಹೂವುಗಳನ್ನು ಅರ್ಪಿಸುವುದು ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಶಾರ್ಂಗರವ ಅಂದರೆ ದೈವೀ ಶಕ್ತಿಯುಳ್ಳ ಬಿಲ್ಲು. ಸಮುದ್ರ ಮಂಥನದ ಸಮಯದಲ್ಲಿ ಹೊರಹೊಮ್ಮಿದ ಈ ದೈವೀ ಶಕ್ತಿಯುಳ್ಳ ಬಿಲ್ಲು ಕೂಡ ಭಗವಾನ್ ವಿಷ್ಣುವಿನ ಬಳಿ ಸೇರುತ್ತದೆ. ಕೊನೆಯದಾಗಿ ಬಂದದ್ದು ಅಮೃತ ಕಲಶ. ಕೊನೆಯಲ್ಲಿ ಧನ್ವಂತರಿ ಅಂದರೆ ಸ್ವರ್ಗಲೋಕದ ವೈದ್ಯ ಅಮೃತವುಳ್ಳ ಕೊಡಪಾನದೊಂದಿಗೆ ಹೊರಬರುತ್ತಾನೆ. ದೇವತೆಗಳು ಹಾಗೂ ಅಸುರರ ನಡುವೆ ಅಮೃತಕ್ಕಾಗಿ ಘೋರ ಯುದ್ಧ ಪ್ರಾರಂಭವಾಗುತ್ತದೆ. ಅಮೃತವನ್ನು ಅಸುರರಿಂದ ರಕ್ಷಿಸಿಕೊಳ್ಳಲು ದೇವತೆಗಳು ಅಮೃತದ ಕೊಡವನ್ನು ಭೂಮಿಯ ಮೇಲಿನ ನಾಲ್ಕು ಜಾಗಗಳಲ್ಲಿ ಬಚ್ಚಿಟ್ಟರು. ಈಗಿನ ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ ಹಾಗೂ ನಾಸಿಕ ಇದೇ ಈ ಪ್ರಸಿದ್ಧವಾದ ನಾಲ್ಕು ಜಾಗಗಳು. ಒಂದೊಂದು ಹನಿ ಅಮೃತ ಚೆಲ್ಲಿ ಆ ಜಾಗಗಳು ಪುಣ್ಯಕ್ಷೇತ್ರಗಳಾದವು. ಈ ಕಾರಣದಿಂದ ಹನ್ನೆರಡು ವರ್ಷಗಳಿಗೊಮ್ಮೆ ಇಲ್ಲಿ ಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಆದರೆ ಕೊನೆಗೆ ಅಸುರರ ಕೈಗೆ ಅಮೃತ ಸಿಕ್ಕಿ ಅವರು ಸಂತೋಷಕೂಟವನ್ನು ಆಚರಿಸತೊಡಗಿದರು. ಭಯಭೀತರಾದ ದೇವತೆಗಳು ವಿಷ್ಣುವಿಗೆ ಮನವಿ ಮಾಡಿದರು. ವಿಷ್ಣು ಮೋಹಿನಿ ಅವತಾರವನ್ನು ತಾಳಿ ಅಸುರರನ್ನು ವಿಚಲಿತಗೊಳಿಸಿ ಅಮೃತವನ್ನು ದೇವತೆಗಳಿಗೆ ಹಂಚಿದನು. ರಾಹು ಎಂಬ ಅಸುರನು ದೇವತಾ ರೂಪ ತಾಳಿ ಅಮೃತವನ್ನು ಸೇವಿಸಿದ. ತಮ್ಮ ತೇಜಸ್ಸಿನಿಂದ ಸೂರ್ಯ ಹಾಗೂ ಚಂದ್ರರು ಇದನ್ನು ಗಮನಿಸಿ ಮೋಹಿನಿಗೆ ವಿಷಯ ತಿಳಿಸುತ್ತಾರೆ. ಅಮೃತವು ಗಂಟಲಿಂದ ಕೆಳಗೆ ಇಳಿಯುವ ಮುನ್ನ ಮೋಹಿನಿಯು ಸುದರ್ಶನ ಚಕ್ರದಿಂದ ರಾಹುವಿನ ತಲೆ ಉರುಳಿಸಿದಳು. ಅಮೃತ ಸೇವಿಸಿದ ತಲೆ ಚಿರಂಜೀವಿಯಾಯಿತು. ಸೇಡು ತೀರಿಸಿಕೊಳ್ಳಲು ರಾಹುವಿನ ತಲೆ ಸೂರ್ಯ ಹಾಗೂ ಚಂದ್ರನನ್ನು ನುಂಗಿ ಗ್ರಹಣವನ್ನು ಉಂಟು ಮಾಡುತ್ತದೆ. ನಂತರ ಸೂರ್ಯ ಅಥವಾ ಚಂದ್ರ ಗಂಟಲಿನಿಂದ ಹೊರಬಂದು ಗ್ರಹಣ ಮುಕ್ತಾಯವಾಗುತ್ತದೆ. ಕಥೆಯ ಕೊನೆಯಲ್ಲಿ ಪುನಶ್ಚೇತನಗೊಂಡ ದೇವತೆಗಳು ರಕ್ಕಸರನ್ನು ಸೋಲಿಸುತ್ತಾರೆ.
ಸ್ನೇಹಿತರೆ, ಈವರೆಗೆ ನಾನು ಹೇಳಿದ ಸಮುದ್ರ ಮಂಥನದ ಕಥೆಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ದಯವಿಟ್ಟು ಇಷ್ಟವಾದರೆ ಒಂದು ಲೈಕ್ ಕೊಡಿ, ಕತೆ ಹೇಗನ್ನಿಸಿತು ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆಯೂ ಕೂಡ ಇಂತಹ ಕಥೆಗಳನ್ನು ತರುವಂತೆ ನನ್ನನ್ನು ಪ್ರೋತ್ಸಾಹಿಸಿ. ವಂದನೆಗಳು.